ಓ.
ಚಂದಾಗ
ನಮಸ್ತೆ ಎಲ್ಲರಿಗೂ, welcome back to my channel. ಬರ್ರಿ, ನಮ್ಮ ತಂಗಿಯ ಮಕ್ಕಳ ಉಡ್ದಟ್ಟಿ ಫಂಕ್ಷನ್ನ ಬ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಪ್ರತಿಯೊಬ್ಬರೂ ಕೂಡ ಫ್ಯಾಮಿಲಿ ಸಮೇತ ಕೂತು ನೋಡುವಂಥ ಚಾನಲ್ ನಮ್ಮದಾಗಿರ್ತೈತಿ. ಎಲ್ಲ ರೀತಿ ನಾನು ಕಷ್ಟ ಸುಖದ್ದಾಗಲಿ, ಒಂದು ಫಂಕ್ಷನ್ದಾಗಲಿ, ನಮ್ಮ ಏರಿಳಿತಗಳಾಗಲಿ, ಜೀವನದೊಳಗೆ ಎಲ್ಲ ರೀತಿಯಾದಂಥ ಅನುಭವಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿರ್ತೀನಿ. ಪ್ರತಿಯೊಬ್ರಿಗೂ ಕೂಡ ಇಷ್ಟ ಆಗುವಂಥ ಬ್ಲಾಗ್ ಇದಾಗಿರ್ತದಂತ ನಾನು ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ, ಶೇರ, ಕಾಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ಉಡ್ದಟ್ಟಿ ಕಾರ್ಯಕ್ರಮ ಸ್ವಲ್ಪ ಲೇಟಾಗಿ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ತುಂಬ ಸರಿ ಹೇಳಿದ್ದೀನಿ, ಅದನ್ನೇ ಪದೇ ಪದೇ ಹೇಳೋದು ಬೇಕಾಗಿಲ್ಲ. ವಿಡಿಯೋ ಯಾಕೆ ಲೇಟಾಗಿ ಬರಕತ್ತೈತಿ ಅನ್ನೋದಕ್ಕೆ ಕಾರಣ ಹೇಳಿದ್ದೀನಿ ವಿಡಿಯೋದ್ರೊಳಗೆ. ಪದೇ ಪದೇ ಅದೇ ಹೇಳಿದ್ರೆ ಬೇಜಾರಾಗ್ಬೋದು, ಲೆಂತಿ ಆಗ್ಬೋದು ವಿಡಿಯೋ ಅಂತೇಳಿ. ಸೊ ಬರ್ರಿ, ಇವಾಗ ಫಂಕ್ಷನ್ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನಾವು ಫಂಕ್ಷನನ್ನು ಅಟೆಂಡ್ ಮಾಡಿ ಎಲ್ಲನೂ ಕೂಡ ನೋಡಿಕೊಂಡು ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮ ಚಂದನ ಆಯಿತು. ಸೊ ನೀವು ಯಾರೆಲ್ಲ ಬಂದಿರಂಗಿಲ್ಲ, ಸೊ ಹಾಗಾಗಿ ನಮ್ಮ ಚಾನಲ್ದಾಗ ನೋಡಿ ನೀವು ಕೂಡ ನಮ್ಮನ್ನು ನಿಮ್ಮ ಫ್ಯಾಮಿಲಿ ಅಂತ ಅನ್ಕೋತೀರಿ. ಸೊ ಹಾಗಾಗಿ ನೀವು ಕೂಡ ನೋಡಿರಿ, ಖುಷಿ ಪಡ್ತೀರಾ ಅಂತ ಅನ್ಕೋತೀನಿ. ಬರ್ರಿ, ಈಗ ನಾ ಬ್ಲಾಗ ಶುರು ಮಾಡೋಣ.
ಶ್ರೀ ಈ ಕಡೆ ಬಾ ಹಂಗ ಅಪ್ಪು ಬಿದ್ದಿ.
ಹಿಂದಗಡೆ ನೀ ತಕ್ಷಣ ಎಲ್ಲದು ಚಿಟ್ಟು ಅಕ್ಕ, ನಾವು ಮೂರು ಜನ ಸಿಂಗಲ್ ಫೋಟೋ. ಹಿಂಗದ ಕುಂಡ್ರಸ್ತಾರಕ್ಕ? ನಿಮ್ದು ಹಿಂಗ್ ಮಾಡಿದ್ರು. ಚೋಟ ನೋಡಿ.
ಮಮ್ಮ ತು ಕುಡೈಕಿ.
ಥಮ್.
ಬರ್ರಿ ಇವಾಗ ಶಶಿ ಹಾಕೋದು ಫಂಕ್ಷನ್ನ ಒಂದು ನಮ್ಮ ಕಡೆ ಮೇನ್ ಮಾಡೇ ಮಾಡ್ತಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀನಿ. ಅದೇ ಹೇಳ್ದಂಗೆ ಫ್ಯಾಮಿಲಿ ಸಮೇತ ಕೂತು ನೋಡುವಂಥ ಬ್ಲಾಗ್ ಆಗಿರ್ತದೆ ಅಂತೇಳಿ ಶಶಿ ಒಯ್ಯೋದಾದ್ಮ್ಯಾಗ ಒಂದು ಐದು ಜನ ಹೆಣ್ಮಕ್ಳು ಸೇರಿ ಮಾಡಿದ್ದೀವಿ ರೀ ಅದನ್ನು. ಮೇನ ಕಂಬಳಿ ಕಾರ್ಯಕ್ರಮಕ್ಕೆ ಮುಂಚೆಕ ಕಂಬಳಿ ಅಂತೇಳಿ ಅದು ಪದ್ಧತಿ ಐತ್ರಿ ಫ್ರೆಂಡ್ಸ್. ಹಂಗಾಗಿ ನಿಮ್ಮ ಕಡೆಗೆ ಈ ಥರ ಎಲ್ಲ ಮಾಡ್ತಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ನಾವು ಮಾಡಿಲ್ಲ, ನಮ್ಮ ಸೊಲ್ಲಾಪುರ ಸೈಡ್ ಈ ಥರ ಮಾಡೋದು ಕಡಿಮೆ. ಸೊ ಬರ್ರಿ ಇವಾಗ ಮಕ್ಕಳ ಖುಷಿ ನೋಡೋಣ ಅಂತ.
ಅವ್ರ ಅಡ್ ತೆಗೀರಿ ಅಕ್ಕ, ಅವ್ರ ಅಡ್ ತೆಗೀರಿ. ಹುಡುಗರು ಸ ಅಪ್ಪಿ ಸರಿ ಮುಂದೆ ಸರಿ ಈ ಕಡೆ. ಹಾಂ.
ಜನರು ಬರೋಕೆ ಶುರು ಮಾಡಿದ್ರು ನೋಡ್ರಿ. ಬೆಳಿಗ್ಗೆದು ಎಲ್ಲನೂ ಕೂಡ ನಾನು ನಿಮ್ಮ ಜೊತೆಗೆ ಲಾಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಜನರಂತಲೇ ಹೇಳ್ಬೋದು. ನಾಷ್ಟನೇ ಹದಿನೈದು ಕೆ ಜಿದು ನಾಷ್ಟ ಮಾಡಿಸಿದ್ರು. ನಮಗಂತೂ ಒಂದು ಮದ್ವೆ ಫೀಲನ್ನೇ ಕೊಡಕತ್ಬಿಟ್ಟಿತ್ತು ನೋಡ್ರಿ. ಅಷ್ಟೊಂದು ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು. ನಾನು ಸರು ಇಲ್ಲಿ ನಿಂತ್ಕೊಂಡು ಒಂದು ಫೋಟೋನ ಕ್ಲಿಕ್ ಮಾಡ್ಕೊಂಡ್ವಿ, ಸ್ನೇಹ ತೆಗಿ ಅಂತಂದೆ. ಹಾಗಾಗಿ ಓಮ್ ಗುಂಡ ಯಾರಿಗೆಲ್ಲ ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡ್ರಿ. ಇಬ್ಬರು ಮಕ್ಕಳಿಗೆ ಸೀರೆಯನ್ನು ಕೊಟ್ಟು ಕುಂಕುಮ ಹಚ್ಚಿ ಸೀರೆ ಬ್ಲೌಸ ಕೊಟ್ಟು ನೋಡ್ರಿ. ಇಬ್ಬರು ಕೂಡ ಫುಲ್ ಮಸ್ತ್ ರಿಚ್ಚಾಗಿ ರೆಡಿಯಾಗಿ ಬಂದಿದ್ದಾರೆ. ಸ್ನೇಹನೂ ಕೂಡ ನೋಡ್ರಿ ಹಾಗೆ ಓಡಾಡ್ತಾ ಇದ್ದಾಳೆ. ಎಲ್ಲ ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು ನೋಡ್ರಿ. ಇಬ್ಬರು ಹೆಂಗೆ ಕಾಣಿಸ್ತಕತ್ತಾರ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ನೀವು ಉಡ್ದಟ್ಟಿ ಮಾಡಿದ್ರಿ, ಇಲ್ಲ ಸೊಸೆ ಆಗೋರಿಗೆ ಮೊಮ್ಮಕ್ಳಿಗಾಗೋರಿಗೆ ಉಡ್ದಟ್ಟಿ ಒಯ್ದಿದ್ರಿ, ನಮಗೂ ಕಮೆಂಟ್ ಮಾಡಿರಿ. ಸೊ ತವ್ರ ಮನೆ ಕಡೆಯಿಂದ ಉಡ್ದಟ್ಟಿ ಫಂಕ್ಷನ್ ಮಾಡೋದು ಇರ್ತೈತಿ ಪದ್ಧತಿ ಪ್ರಕಾರ. ಇವಾಗ ನೋಡ್ರಿ ಖುಷಿ ಮತ್ತು ಸಿಂಧು ಇಬ್ಬರದು ಒಬ್ರದ್ದು ಇಟ್ಟಿಲ್ಲ, ಇಬ್ಬರದು ಉಡ್ದಟ್ಟಿ ಫಂಕ್ಷನ್ ಮಾಡ್ತಾ ಇದ್ದಾರೆ.
ವಿಡಿಯೋ ಸ್ವಲ್ಪ ನಾನು ತೊಗೊಂಡಿದ್ರೆ ಕರೆಕ್ಟಾಗಿರ್ತೈತಿ. ನಾನು ಅದಕ್ಕಂತೇಳಿ ಎಷ್ಟೇ ಫಂಕ್ಷನ್ದಾಗ ಯಾರೇ ಏನೇ ಅನ್ನಲಕ್ಕ ನನ್ನ ಕೆಲಸ ಅದು ನನಗೆ ಬಿಡುಗಡೆ ಇರೋಂಗಿಲ್ಲ ಅಂತ ನಾನು ಮಾಡ್ತಾ ಇರ್ತೀನಿ. ಬಟ್ ಫಂಕ್ಷನ್ ನಮ್ಮದೇ ಮನೇದು ಅಂದ್ಮ್ಯಾಗ ಸ್ವಲ್ಪ ಆ ಕಡೆ ಈ ಕಡೆ ಸಣ್ಣ ಪುಟ್ಟ ಓಡಾಟ ಅವು ಇವು ಇರ್ತಾವೆ. ನಾನು ಕ ಟೈಮ್ ಪಾಸಿಗೆ ಮಾಡ್ತಾ ಇರೋಂಗಿಲ್ಲ, ನನ್ನ ಕೆಲಸ ಇರ್ತೈತಿ, ನನ್ನ ಹೊಟ್ಟೆಪಾಡು ನಾ ವಿಡಿಯೋ ಮಾಡ್ತಾನೇ ಇರ್ತೀನಿ. ಕೆಲವೊಬ್ಬರಿಗೆ ನಾಲೆಜ್ ಇಲ್ಲಾರ್ದರಿಗೆ ಏನಾಗ್ಬಿಡುತ್ತೆ, ಬರೀ ವಿಡಿಯೋ ಮಾಡ್ತಿರ್ತಾರೆ, ಮೊಬೈಲ್ದಾಗ ಮೊಬೈಲ್ ತೊಗೊಂಡು ಅಡ್ಡಾಡ್ತಾರೆ ಅಂತೇಳಿ. ಖಾಲಿ ಪಿಲಿ ಅಡ್ಡಾಡೋಕೆ ನಮ್ಗೇನು ದಗದ ಬಕ್ಷಿ ಇರೋಂಗಿಲ್ಲ, ಇದು ನಮ್ಗೆ ದಗದನೇ, ಇದೊಂದು ದಂಧೆನೇ ಅಂತೇಳಿ ನಾನು ಮಾಡಾಕತ್ತೀನಿ. ಇದು ನನಗೊಂದು ಜಾಬ್ ಇದ್ದಂಗೆ, ಗೌರ್ಮೆಂಟ್ ಜಾಬ್ ಇದ್ದಂಗೆ. ಯಾರೇ ಏನೇ ಇರಲ್ಲಕ್ಕ ಏನೇ ಇದ್ರೂ ಅವ್ರಿಗೆ ಕೆಲಸನೇ ಸುಟ್ಟಿ ಇರ್ಲಿಕ್ಕಪ್ಪ ಅಂದ್ರೆ ಫಂಕ್ಷನ್ ಇದ್ರೂ ಕೂಡ ಅವ್ರು ರಜೆ ತೊಗೊಂಡು ಬರೋಂಗಿಲ್ಲ. ಬಟ್ ನಾ ಎಲ್ಲಿ ಹೋದರೂ ಅದು ನಾನು ಮಾಡೋ ಕೆಲಸನೇ ಇರ್ತೈತಿ, ಮಾಡ್ತಿರ್ತೀನಿ. ಕೆಲವ್ರು ಹರ್ಟ್ ಮಾಡ್ತಿರ್ತಾರೆ, ನಾ ಕಿಮ್ಮತ್ತೆ ಕೊಡಲ್ಲ, ಕೇರ್ಲೆಸ್ ಅಂತೇಳಿ ಮಾಡಿಬಿಡ್ತೀನಿ ರೀ. ಕೆಲವು ಸಂದರ್ಭದೊಳಗೆ ನಾನೇ ಮಾಡೋ ಕೆಲಸ ಇತ್ತಪ್ಪ ಅಂದ್ರೆ ನಾನು ಯಾರ ಕೈಗಾರ ಕೊಟ್ಟಿರ್ತೀನಿ. ಈ ಥರ ವಿಡಿಯೋ ಸ್ವಲ್ಪ ಮಿಸ್ ಆಗಿಬಿಡ್ತಾವೆ. ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ ನೋಡಿರಿ. ಕೆಲವು ಸಲ ನಾವು ಏನೇ ಕೆಲಸ ಮಾಡಿದ್ರು ಎಲ್ಲೇ ಹೋದ್ರೂ ಒಬ್ಬೊಬ್ಬರು ತಲೆ ತಿನ್ನೋರು ಏನಾದರೂ ಮಾತಾಡೋರು ಇದ್ದೇ ಇರ್ತಾರೆ. ಅವಕ್ಕೆಲ್ಲ ಕಿಮ್ಮತ್ತು ಕೊಡಬಾರ್ದು. ಹಿಂದೆ ನಮ್ಮದೇನು ಮುಂದೆ ಗುರಿ ಇರ್ತೈತಿ ಅದನ್ನಷ್ಟೇ ನಾವು ನೋಡ್ಕೋತ ಹೋಗ್ತಿರ್ಬೇಕು ನೋಡಿರಿ. ನಮ್ಮ ಮಕ್ಳು ನಾವು ಯಾರ್ಯಾರ್ದೋ ಮಾಡ್ತಿರ್ತೀವಿ, ನಮ್ಮ ಮಕ್ಳದ್ದು ನಮ್ಮ ಮನೆದು ಫಂಕ್ಷನನ್ನು ನಾವೇ ಮಾಡ್ತಿರ್ತೀವಿ ನೋಡಿರಿ. ತುಂಬ ಜನರು ಸಪೋರ್ಟ್ ಮಾಡ್ತಾರೆ. ಅದ್ರಾಗ ಎಲ್ಲೋ ಒಂದು ಎರಡು ಪರ್ಸೆಂಟ್ ಏನೋ ಸುಮ್ಮ ಸುಮ್ಮನೆ ಮುದ್ದಾಮ ಅಂದ್ರೆ ಬೆ ಏನೋ ಒಂದು ಹೊಟ್ಟೆ ಉರಿ ಥರ ಏನೋ ಆ ಟೈಮ್ದಾಗ ಮಾಡ್ತಿರ್ತಾರೆ. ಅದಕ್ಕೆಲ್ಲ ಕಿಮ್ಮತ್ತೆ ಕೊಡೋಕೆ ಹೋಗ್ಬಾರ್ದಂತ ಅನ್ಕೋತೀನಿ ನೋಡಿರಿ. ಇವಾಗ ಚಂದಾಗ ನಡ್ದೈತಿ ಫಂಕ್ಷನ್ನ. ಇಬ್ರಿಗೂ ನೋಡಿರಿ ಉಡ್ದಟ್ಟಿ ಫಂಕ್ಷನ್ನ. ನಮ್ಮ ಖುಷಿಗೆ ಏನೈತಿ, ಮಮ್ಮಿ ಸೀರೆ ಮತ್ತು ಆಕಿಗೂ ಸ್ನೇಹಕ್ಕೆ ತಂದಂಗೆ ಗೋಲ್ಡ್ ರಿಂಗ ತೊಗೊಂಬಂದಿದ್ರು ಮಮ್ಮಿ ಅವ್ರ ಕಡೆಯಿಂದ. ಅವ್ರಿಗೆ ತುಂಬಾ ಭಾರ ಆಯಿತು ಎಲ್ಲ ರೀತಿಯಿಂದನೂ ಫಂಕ್ಷನ್ಗಳು ಅಂತ ಹೇಳ್ಬೋದು. ನಮ್ಮವ್ಗ ಒಬ್ಬಾಕಿನೇ ಎಲ್ಲನೂ ಮಾಡೋಕ್ಕೆ ಎಲ್ಲ ರೀತಿಯಿಂದನೂ ಕೂಡ. ಆದರೂ ನಮ್ಮ ಮಮ್ಮಿ ಗ್ರೇಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಷ್ಟೋ ಇದ್ದವರು ಕೂಡ ಮಾಡೋಕೆ ಹಿಂದೆ ಮುಂದೆ ತುಳಿಯುವಂಥ ಟೈಮ್ ಈಗಿದು. ಅಂಥದ್ರೊಳಗೆ ನಮ್ಮ ತಾಯಿ ತಮ್ದು ಎಷ್ಟೇ ಕಷ್ಟ ಇದ್ರೂ ಅದನ್ನು ಬದಿಗೊತ್ತಿ ಮೊಮ್ಮಕ್ಕಳದು ಮಕ್ಕಳದು ನೋಡಬೇಕು ಖುಷಿ ಅಂತೇಳಿ ಇಷ್ಟೆಲ್ಲ ಅವರು ಮಾಡ್ತಾರೆ. ಅದು ಒಂದು ನಮ್ಗೆ ಹೆಮ್ಮೆ ಅಂತ ಅನಿಸ್ತೈತೆ ನೋಡಿರಿ. ಮತ್ತು ಜೊತೆಗೆ ನಮ್ಮ ಸಿಂಧುಗೆ ಏನೈತೆ ನೋಡಿರಿ, ಸಿಂಧು ಗುಡ್ದಟ್ಟಿ ಮಾಡುವಂಥದ್ದು ಅಜ್ಜಿನೇ ನೋಡಿರಿ. ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅಂತಲೇ ಹೇಳ್ಬೋದು. ಅಂದ್ರೆ ನಮ್ಮ ಅಪ್ಪನ ಅಣ್ಣನ ಹೆಂಡತಿಯವರು ನಮ್ಮ ಸಿಂಧುಗ ಅವ್ರಿಗೂ ಸೀರೆ ಮತ್ತು ಆಕಿಗೂ ಕಾಲು ಚೈನು ತಂದು ಉಡ್ದಟ್ಟಿನ ಮಾಡಿದ್ರಂತ ಹೇಳ್ಬೋದು. ಇಬ್ಬರು ಕ ಅಂದ್ರೆ ತವ್ರ ಮನೆ ಕಡೆಯಿಂದನೇ ಹಾಕಾರಲ್ರಿ, ನಾವಾಗಲಿ ದೊಡ್ಡಪ್ಪ ದೊಡ್ಡಪ್ಪಾರಾಗಲಿ ನಮ್ಮ ಹೆಣ್ಮಕ್ಳಿಗೆ. ಹಂಗಾಗಿ ಇಬ್ಬರು ಮೊಮ್ಮಕ್ಕಳದು ಉಡ್ದಟ್ಟಿ ನೋಡಿರಿ ಚಂದ ಆಯ್ತು ನೋಡಿರಿ. ಇಬ್ಬರಿಗೆ ಜೋಡಿ ಮ್ಯಾಗನೇ ಸೀರೆ ತೊಗೊಂಡು ಬಂದಿದ್ವಿ. ನಾನು ಲಾಸ್ಟ್ ವಿಡಿಯೋದೊಳಗೆ ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅವರು ಯಾವತ್ತೂ ಎರಡನೇ ಅಂತ ನೋಡಿಲ್ಲ, ನಮಗೂ ಅಷ್ಟು ಪ್ರೀತಿ ತೋರಿಸ್ತಾರೆ. ಒಬ್ರಿಗೊಬ್ರದ್ದು ಏನೈತೆ ನೋಡಿರಿ, ನಮ್ಮ ಅಂತಂದೊಳಗೆ ಐದು ಜನ ಹೆಣ್ಮಕ್ಳು ಅದೀವಿ. ಅಲ್ಲಿ ಎಲ್ಲೋ ಕಲರ್ ಸೀರೆ ಉಟ್ಕೊಂಡು ನಿಂತಿದ್ದಾರೆ ನೋಡಿರಿ ಅವ್ರು ನಮ್ಮ ಅಕ್ಕ, ಪಿಂಕ್ ಬಾರ್ಡ್ರ್ ಇದ್ದಿದ್ದು. ಬಟ್ ನೀವು ನೋಡಿರಿ ನಮ್ಮ ಸ್ನೇಹ ಉಡ್ದಟ್ಟಿಗೂ ಬಂದಿದ್ರು ಅವರು.
ಚೆನ್ನಾಗಂತ ಅನ್ನಿಸ್ತೈತಿ. ಈ ಕಡೆ ಸರುನ್ ಬ್ಲಾಗುನು ಕೂಡ ಚಾಲು ಐತಿ, ನಮ್ಮ ಚಿನ್ನು ಹಿಡ್ಕೊಂಡು ಮಾಡಾಕತ್ತ ನೋಡ್ರಿ. ಸ್ನೇಹ ಸ್ವಲ್ಪ ಆ ಕಡೆ ಈ ಕಡೆ ಶೇಕ್ ಮಾಡ್ಯಾಳ, ಆಕೆಗೂ ಬೇಸರ ಆತಿರ್ಬೋದು. ಬಟ್ ನಾನು ಮಾಡೋ ಕೆಲಸ ನಾನೇ ಮಾಡಿದ್ರೆ ಅದು ಚೆನ್ನಾಗಿ ಬರ್ತೈತಿ. ಈಗ ಹಿಂಗೆ ಹಿಂಗೆ ಆತವನು ಅಂತೇಳಿ ನಾನು ಯಾರ್ದು ತಲೆಗೆ ಹಾಕೊಳಲ್ರಿ, ನನ್ನ ಪಾಡಿಗೆ ನಾನು ಮಾಡ್ಕೋತಾನೆ ಹೋಗ್ತಿರ್ತೀನಿ. ಮಾಡುವಾಗ ಕೆಲವ್ರಿಗೆ ಗೊತ್ತಾಗಲ್ಲ, ಒಳ್ಳೆ ವಿಡಿಯೋ ಹಾಕಿದ್ಮ್ಯಾಗ ಅಯ್ಯೋ ಹೌದಲ್ಲ ಮಸ್ತ್ ಬಂದೈತಲ್ಲ ಅಂತ ಹೇಳ್ತಿರ್ತಾರೆ. ಸಾಕು, ಅದೇನೋ ಒಬ್ರು ಏನೋ ಒಂದು ಅಂದಿದ್ರು ಕೂಡ ಅದನ್ನು ನಾನು ಈ ಥರದ್ರೊಳಗೆ ಅವ್ರು ಅಂದೋರಿಗೇ ಮನಸ್ಸಿಗೆ ಅಯ್ಯೋ ಯಾಕೆ ಅಂದ್ಯವಪ್ಪ ಚಂದ ಮಾಡ್ಯಾರ ಅನ್ನಂಗೆ ಮಾಡ್ಕೊಂಬಿಡ್ತೀನಿ. ಅದೇ ನಂದು ಮುಂದೆ ಎಲ್ಲಾದರೂ ಒಂದು ಚಲೋ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರಿಬ್ಬರು ನೋಡಿರಿ, ನಮ್ಮ ರತ್ನಾಗ ಹೆಣ್ಮಕ್ಳಾಗಬೇಕು. ರತ್ನನ ಗಂಡನ ಮನ್ಯಾಗ ಅವರು ಮೂರು ಜನ ಗಂಡು ಮಕ್ಳು ಅಷ್ಟೇ. ಇವರು ರತ್ನಾಗ ಅವರು ದೊಡ್ಡ ಮಾವರ ಮಕ್ಕಳು ನೋಡಿರಿ. ಅವರು ಚೆನ್ನಾಗಿ ಅದಾರಂತಲೇ ಹೇಳ್ಬೋದು. ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಬಾಂಧವ್ಯ ಪ್ರೀತಿ ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇವರಿಬ್ಬರು ಅಕ್ಕ ತಂಗಿಯರ ನೋಡ್ರಿ, ಭಾಳ ಚಂದ ಮಾತಾಡ್ತಾರೆ. ಸು ಖುಷಿಗೆ ಮತ್ತು ಸಿಂಧುಗ ಸ್ವಾದರತ್ತಿಯರ ಆಗ್ಬೇಕು ನೋಡ್ರಿ ಫ್ರೆಂಡ್ಸ. ಇಬ್ಬರು ಈಗ ದಂಡೆಯನ್ನು ಕಟ್ಟಿದ್ರು ನೋಡ್ರಿ. <laughs> ಚಂದ ಕಾಣಕತ್ತಾರ ಮಕ್ಕಳು, ಯಾರದೇ ದೃಷ್ಟಿ ಆಗದೆ ಇರಲಿ ಅಂತ ಅನ್ಕೋತೀನಿ. ಸೊ ಇವಾಗ ಇಬ್ರಿಗೂ ಕೂಡ ದಂಡಿ ಕಟ್ಟಿ ಮತ್ತಿಬ್ಬರು ಹತ್ತಿದಾರೆ, ಆಜು ಬಾಜು ನಿಂತು ಬಿಟ್ಟಿದಾರೆ ನೋಡ್ರಿ ಅವರೇನೆ. <laughs> ನಾವು ಅದೇ ಅಂತ ಇದ್ವಿ, ಹತ್ತಿದಾರೆ ಇಬ್ಬರು ಗಂಟು ಬಿದ್ದಾರೆ ಸಸ್ತೆಯರಿಗೆ ಬಾಜುಕ್ ಅಂತೇಳಿ. ಶಾಸ್ತ್ರ ಪ್ರಕಾರ ಹೆಣ್ಮಕ್ಳೇ ಮಾಡೋದಿರ್ತೈತಿ. ಖುಷಿ ನೋಡ್ರಿ, ಅವ್ರನ್ನ ಮುಂದೆ ನಿಂದ್ರಿಸಿದ್ವಿ ನಾವು ಕೂಡ. ಅವ್ರಿಗೂ ಭಾಳ ಹಾ ಖುಷಿ ಇತ್ತಂತಲೇ ಹೇಳ್ಬೋದು ಎಲ್ಲ ಮಾಡೋದಕ್ಕೆ. ಜೋಡಿ ಮ್ಯಾಗ ನಿಂತೆಲ್ಲ ಮಾಡಿದ್ರು ನೋಡ್ರಿ, ಚಂದ ಅನ್ಸಿತ್ತು ಫ ಫಂಕ್ಷನನ್ನು ಕೂಡ. ಈಗ ಹೆಂಗೆ ಕಾಣತ್ತಾರ ನಮ್ಮಿಬ್ರು ಮುದ್ದು ಮುದ್ದು ಮಕ್ಕಳು, ಕಮೆಂಟ್ ಮಾಡಿ ಹೇಳ್ರಿ. ಸೀರೆ ಅಂತೂ ಜೋಡಿ ಮ್ಯಾಗನೇ ಅಂತೇಳಿ ಕೇಸಿ ತೊಗೊಂಡಿದ್ದು ಇಬ್ಬರು. ಇಬ್ಬರು ಅಜ್ಜಿದೇರು ಮಾಡ್ಯಾರಂತಲೇ ಹೇಳ್ಬೋದು ನೋಡ್ರಿ. ದೊಡ್ಡ ಅಜ್ಜಿ ಸಣ್ಣ ಅಜ್ಜಿ ಇಬ್ಬರು ಚಂದ ಮಾಡಿದಾರೆ. ಖುಷಿ ಆಯಿತು ನಮಗಂತೂ ಭಾಳನೇ. ಎಕ್ಸ್ಪೆಕ್ಟ್ಕಿನ್ನ ನಾವು ಯಾವ ಥರ ಅಂದ್ಕೊಂಡಿದ್ವಿ ಅದಕ್ಕಿಂತ ಜಾಸ್ತಿನೇ ಚಂದ ಆಯ್ತು ಅಂತಲೇ ಹೇಳ್ಬೋದು ನೋಡ್ರಿ. ಅದಕ್ಕೆ ಅನ್ನೋದು ಯಾವ ಟೈಮ್ದಾಗ ಏನಾಗಬೇಕಲ್ಲ ಅದು ಆಗೇ ಆಗ್ತಿರ್ತೈತಿ. ಕೆಲವು ಟೈಮ್ದಾಗ ಏನೇನೋ ವಿಚಾರ ಬಂದುಬಿಟ್ಟಿರ್ತಾವೆ, ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತೀವಿ. ಬಟ್ ಅದಕ್ಕೆ ದೇವ್ರು ಚಲೋ ಒಳ್ಳೆ ಮನಸ್ಸಿದ್ದವ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ. ಯಾವತ್ತಿಗೂ ನಮ್ಮ ಬಗ್ಗೆನೇ ನಾವು ಜಾಸ್ತಿ ವಿಚಾರ ಮಾಡ್ಬೇಕು. ನಮ್ಗೆ ಯಾವ ಥರ ಏನು ಮಾಡಿದ್ರೆ ಒಳ್ಳೇದಾಗುತ್ತೆ, ನಾವು ಯಾವ ಥರ ನಮ್ಮ ಜೀವನ್ದಾಗ ಮುಂದುವರಿಬೇಕಂತೇಳಿ ಖಂಡಿತ ದೇವ್ರು ನಮ್ಮ ಪಾಲಿಗೆ ಒಲಿತಾನೆ. ನಮ್ಮ ತಾಯಿನೂ ಅದೇ ಥರ ಮಾಡೇನೆ ನಮ್ಗೆ ಇಷ್ಟೆಲ್ಲ ರೀತಿಯಿಂದನೂ ಮಾಡಿದ್ದು. ನಾವು ಮುಂದೆ ಅವ್ರ ದಾರಿನೇ ನಾವು ಹಿಡ್ದಿದ್ದೀವಿ ಅಂತಲೇ ಹೇಳ್ಬೋದು. ಅಕ್ಕಿಗಂತೂ ನಮ್ಮ ತಂಗಿಗಂತ್ರೂ ಭಾಳ ಅಂದ್ರೆ ಭಾಳ ಆಕಿನ ಖುಷಿ ನೋಡ್ಬೇಕು ನೀವು ಮುಖದೊಳಗೆ. ಅಷ್ಟು ಅಪೇಪ್ ಅಂದ್ರೆ ಅಪೇಪ್ ರೀ ನಮ್ಮ ರತ್ನಾನು ಕೂಡ. ಮಕ್ಳ ಮ್ಯಾಗಾಗಲಿ, ಒಂದು ಫಂಕ್ಷನ್ ಆಗಲಿ, ಜೀವನ ಮ್ಯಾಗಾಗಲಿ, ಎಲ್ಲ ರೀತಿಯಿಂದನೂ ಆಕಿಗೆ ಭಾಳ ಅಂದ್ರೆ ಭಾಳ ಖುಷಿ ಅಂತಲೇ ಹೇಳ್ಬೋದು ನೋಡಿರಿ. ಕೆಲವು ಟೈಮ್ದಾಗ ನಾವೇ ಒಂಥರ ಹಿಂಗೆ ಕೆಲವೊಂದಿಷ್ಟು ಇದು ಆಗ್ಬಿಟ್ಟವು ಜೀವನದೊಳಗೆ. ಹಾಗಾಗಿ ಸ್ವಲ್ಪ ನಾವು ಅನುಭವ ತೊಗೊತಿರ್ತೀವಿ, ಅದು ತಿಳ್ಕೊಂಡು ನಡೀತಿರ್ತೀವಿ. ಆಕಿನೂ ಎಲ್ಲರಿಗೂ ಒಂದು ಬುದ್ಧಿ ಹೇಳೋ ಲೆವೆಲ್ಲಿಗೆ ಸಣ್ಣ ವಯಸ್ಸಿದ್ರೂ ಕೂಡ ಅಷ್ಟು ಚಂದ ತಿಳುವಳಿಕೆ ಇದ್ದಕ್ಕೆ ಅದಾಳ ನಮ್ಮ ರತ್ನನೂ. ಎಷ್ಟು ಮಂದಿ ಏನು ಸುದ್ದಿ ಅನ್ನಂಗೆ ಅನ್ಸ್ಬಿಡ್ತೀರಿ ಫ್ರೆಂಡ್ಸ, ಎಷ್ಟು ಮಂದಿಗೆ ಹಚ್ಕೊಂಡಾರ ಗಂಡ ಹೆಂಡ್ತಿ. ಇಂಥ ಟೈಮ್ದಾಗ ಗೊತ್ತಾಗೋದು ನೋಡಿರಿ ಫ್ರೆಂಡ್ಸ. ನೋಡಿರಿ ವಿಡಿಯೋ ಈ ಥರ ಬಂದುಬಿಟ್ಟೈತಿ, ಏನು ಮಾಡೋದ್ರಿ.
ಹಾಗಾಗಿ ಬೇಜಾರಾಗ್ತೈತಿ. ಕೆಲವು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಡಿಲೀಟ್ ಮಾಡಿಬಿಟ್ಟೆ, ಚೆನ್ನಾಗಿ ಬಂದಿರಲಿಲ್ಲ. ನಾನು ಮಾಡಿದ್ರೆ ನನಗೆ ಗೊತ್ತಿರ್ತೈತಿ ಯಾವ ಥರ ತೊಗೋಬೇಕು ಏನು ಅಂತೇಳಿ. ಹಿಂಗೆ ಸ್ವಲ್ಪ ಅರ್ಧಂಬರ್ಧ ಬಂದುಬಿಟ್ಟವು. ಅಂದರೂ ಹಾಕಿನಿ ವಯಸ್ಸವ್ರು ಕೊಟ್ಟು. ಏನೋ ಸರಿ ಅನ್ಸಲಿಕ್ಕಂದ್ರೆ ಏನೋ ಅನ್ಕೋಬೇಡ್ರಿ.
ಆಯಿ ರಿಂಗ್ ಕಾಣ ಕಾಣೋಲ್ಲ ಯಪ್ಪ, ಏನೋ ರಿಂಗೆ ಕಾಣಲ್ಲ. ಪೂರಾ ಎಲ್ಲ ಅದ ಆಕಿ ಬಂಗಾರ ಅದಲ್ಲ, ಅದು ಅದು ಕಾಣತಿಲ್ಲ. ಆ ಕಡೆ ಆಗ್ಬ್ಯಾಡ, ನಮ್ ಕಡೆ ಆಗು. ನಾವ್ ತಂದೀವಿ ಈಗ ಅತ್ತಿ, ನಾವ್ ತಂದೀವಿ ಈಗ ಸಸಿ ಅದ ಈಗ, ನಾವ್ ತಂದೀವಿ ಈಗ. ಹಾ, ಸಸಿ ಈಗ ಆಕಿ. ಈ ಕಡೆ ನೋಡ್ರಿ ಇಬ್ರು. ಹಾಯ್ ನಗರಿ, ಸ್ಮೈಲ್ ಸ್ಮೈಲ್.
ಇವಾಗ ನೋಡ್ರಿ ಫ್ರೆಂಡ್ಸ, ಅಕ್ಕ ಕಾಲು ಚೈನ್ ಹಾಕ್ತಾ ಇದ್ದಾರೆ. ಕಾಲ್ಗೆಜ್ಜೆ ತೊಗೊಂಡು ಬಂದಿದ್ದು ನೋಡ್ರಿ ಸಿಂಧುಗ. ಸಿಂಧಿಂದೆಲ್ಲ ಪೂರ ಎಲ್ಲ ಅವರೇ ಎಲ್ಲ ರೀತಿಯಿಂದನೂ ಖುಷಿ ಪಟ್ಟರು ಮಾಡಂತಲೇ ಹೇಳ್ಬೋದು ನೋಡ್ರಿ. ಹಿಂಗತೆ ಆಗ್ಬಿಟ್ಟೈತಿ ವಿಡಿಯೋ. ಮತ್ತು ಇನ್ನೊಬ್ರು ಏನದಾರ ನೋಡ್ರಿ, ವಿಜ್ಜು ಅಕ್ಕ ಅಂತೇಳಿ ನಮ್ಮ ಮಾಮರ ಮಗಳಾಗ್ಬೇಕು ನೋಡ್ರಿ ಫ್ರೆಂಡ್ಸ. ತುಂಬ ಅಂದ್ರೆ ತುಂಬ ಒಂಥರ ಸಾಫ್ಟ್ ನೇಚರ, ಯಾರಿಗೂ ಹರ್ಟ್ ಮಾಡೋ ಥರ ಮಾತಾಡೋಂಗಿಲ್ಲ, ಏನಿಲ್ಲ. ಭಾಳ ಖುಷಿ ಅಂತ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ್. ಯಾವಾಗಾರ ಒಂದು ಸರಿ ಭೇಟಿಯಾದ್ರೂ ನಕ್ಕೋತ ಮಾತಾಡ್ತಿರ್ತಾರೆ. ದೇವರು ರಾಯರು ಅವರಿಗೆ ಅವ್ರು ಅಂದ್ಕೊಂಡಿದ್ದನ್ನು ಕೊಟ್ಟು ಅವ್ರ ಮನ್ಸಿಗೆ ಖುಷಿ ಆಗ್ಲಿ ಅಂತ ಕೇಳ್ಕೊತೀನಿ ನೋಡ್ರಿ. ಒಳ್ಳೆಯವ್ರಿಗೆ ಯಾವತ್ತು ಒಳ್ಳೇದಾಗಬೇಕನ್ನೋದೇ ಉದ್ದೇಶ ನೋಡ್ರಿ ಫ್ರೆಂಡ್ಸ. ಭಾಳ ಚಂದ ಅದಾರ ನೋಡ್ರಿ ಫ್ರೆಂಡ್ಸ್. ಅವರು ಒಂದು ಮುಗ್ಧತೆಗೆ, ಅವ್ರ ಒಳ್ಳೆ ಮನಸ್ಸಿಗೆ ದೇವ್ರು ಆದಷ್ಟು ಅವ್ರು ಅಂದ್ಕೊಂಡಿರುವಂಥ ಆಸೆನ ಈಡೇರಿಸಲಿ ಅಂತೇಳಿ ನಿಮ್ಮ ಆಶೀರ್ವಾದನೂ ಅವ್ರಿಗೆ ಬೇಕ್ರಿ. ನೀವು ಕೂಡ ಒಂದು ಒಳ್ಳೆ ಮನಸ್ಸಿನಿಂದ ಬ್ಲೆಸ್ಸಿಂಗ್ ಮಾಡಿರಿ ನಮ್ಮ ವಿಜು ಅಕ್ಕಗೂ ಕೂಡ. ಮಂದಿ ಅಂತೂ ಭಾಳ ಅಂದ್ರೆ ಭಾಳ ಮಂದಿ ಬಂದಿದ್ರು ಅಂತಲೇ ಹೇಳ್ಬೋದು ನೋಡ್ರಿ. ಮೇನಾಗಿ ಹೆಣ್ಮಕ್ಳು ತುಂಬ ಜನ ಇದ್ದರು. ಆಮೇಲೆ ಆಮೇಲೆ ಗಂಡು ಮಕ್ಳು ಎಲ್ಲರೂ ಕೂಡ ಮತ್ತೆ ಬಂದರು. ಸೊ ಇವಾಗ ಇಬ್ರಿಗೂ ಉಡ್ಯಾಗ ಹಣ್ಣು ಅದೆಲ್ಲನೂ ಇಟ್ಟು ಮಾಡಿ ಕಾಲ್ಗೆಜ್ಜೆ ಹಾಕಕತ್ತಾರ ನೋಡ್ರಿ ಫ್ರೆಂಡ್ಸ. ಗಂಗು ಅಕ್ಕ ಅಂತೂ ನಾವು ಅಣ್ಣ ತಮ್ಮರ ಮಕ್ಕಳಂತನೇ ನಡ್ಕೊಂಡಿಲ್ಲ, ಅವರೂ ಕೂಡ ಅಷ್ಟೇ. ಈ ನಮ್ಮ ತನಕ ನಮ್ಮ ಗಂಗು ಅಕ್ಕನೇ ದೊಡ್ಡವ್ರು ನೋಡ್ರಿ. ಯಾವಾಗಲೂ ಅಷ್ಟೇ ಸಣ್ಣವ್ರಿದ್ದಾಗಿಂದ ಗಂಗು ಅಕ್ಕ ಗಂಗು ಅಕ್ಕ ಅನ್ಕೋತಾನೆ ಬಂದ್ಬಿಟ್ಟು ನಾವು. ಅಷ್ಟು ಪ್ರೀತಿ, ಅವರು ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಮ್ಮ ಜೊತೆಗೆ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಪ್ರೀತಿನೇ ಒಂದು, ಕಾಳಜಿನೇ ಒಂದು ಜಾಸ್ತಿ ಇದು ಮನಸ್ಸಿಗೆ ಮುಟ್ಟೋದಂತಲೇ ಹೇಳ್ತಾರಲ್ಲ, ಆ ಥರ ನಮಗೊಂದು ಅಣ್ಣನ ಸ್ಥಾನದೊಳಗನೆ ಅವ್ರು ಅದಾರ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಎದುರುಗಡೆ ಹೇಳಿದ್ರೇ ಹೊಗಳ್ದಂಗೆ ಆಗ್ತೈತಿ, ಆ ಹೊಗಳಿಕೆ ಅವರು ಇಷ್ಟಪಡಲ್ಲ. ಬಟ್ಟು ಅಣ್ಣನೇ ಅನ್ಬೇಕು ನಮಗೆ ಅವರು.
ರತ್ನ ದಾಳಿಲ್ಲಿ ಮಾಮ ಅಕ್ಕನ ಕರೆಯಕ್ ಹೋಗ್ಯಾನ.
ಅಕ್ಕ ಒಂದು ಸೆಕೆಂಡ್ ಅವ್ರದ್ದು ಆರತಿ ಅವ್ರು ತೊಗೋತೀನಿ ತಡ್ರಿ. ಇಲ್ಲಿ ನೋಡ್ರಿ ಅವಿ, ಇಲ್ಲಿ ನೋಡು.
ಈ ಕಡೆ ನೋಡ್ರಿ, ನಗರಿಬ್ರು.
ಇವಾಗ ನೋಡ್ರಿ ಫ್ರೆಂಡ್ಸ, ಏನೇನೆಲ್ಲ ಹಾಕೋದು ಎಲ್ಲ ಹಾಕಿದ್ವಿ. ಇವಾಗ ಆರತಿ ಮಾಡೋದು ನೋಡ್ರಿ. ಎಲ್ಲರೂ ಕೂಡ ಆರತಿ ಮಾಡಿದ್ವಿ. ಅಷ್ಟರು ಆಂಟಿದೇರಾಗೋರು, ಅತ್ತಿದೇರಾಗೋರು, ದೊಡ್ಡಮ್ಮದೇರು, ಚಿಕ್ಕಮ್ಮದೇರು ಎಲ್ಲರೂ ಎಲ್ಲರೂ ಕೂಡ ಆರತಿ ಮಾಡಿದ್ವಿ. ಹೆಣ್ಮಕ್ಳದು ಸಂಭ್ರಮನೇ ಒಂದು ಬೇರೆ ಇರ್ತದಲ್ರಿ.
ಏನ
ಆ ಡುಮ್ಮನ್ ನಿಲ್ಸ್ ತಳಗ ಇಳಿಸಿಲ್ ಆಂಟಿ ಹಿಂಗ್ ನಿಂತ್ರಿ ಏನು ಕಾಣೋದೇ ಇಲ್ಲ.
ಅಕ್ಕ ಈ ಕಡೆ ಇವ್ರು ಅಕ್ಕ ಈ ಕಡೆ ಸೈಡ್ ಆಗ್ರಿ.
ಕಾರ್ತೆ.
ಏಟಕ್ಕ ಆತವ್ರಿ ಮಾಡ್ರಿ, ಮಾಡಿ ನೋಡಿ.
ಶಿವಣ್ಣ, ಓ ಅಣ್ಣ, ಈ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ನೋಡ ನೋಡಿ. ಹ್ಮ್ ಇಬ್ರು ಮ್ಯಾಚಿಂಗ್ ಆಗ್ಯಾರ ನೋಡಿ ಇವ್ರು. ಇಬ್ರು ಮ್ಯಾಚಿಂಗ್ ಆಗ್ಯಾರ ಅಂದಿವತ್ತ. ಡುಮ್ಮವ್ವ ಕಾಳವ್ವ.
ಈಗ ಇಲ್ಲಿ ಬಿಡ ಅಷ್ಟ ಉಟ್ಕೊಂಡ್ ಬರ್ಲಿ ಅವ್ರು. ಯಾಕ ಏಯ್
ಹೇ, ಲೇಟ್ ಆಗುತ್ತೆ ನಿಂದ್ರು, ಅವಾಗ ಗಡ್ಬಡ್ ಮಾಡತ್ತಾನ ಶಿವಣ್ಣ.
ಫೋಟೋ ತೆಗಿಬೇಕಲ್ಲ ಈಗ, ಕೊಡ್ಬೇಕಲ್ಲ ಈಗ ಫೋಟೋ.
ಶಿವಣ್ಣ
ಏನು
ಈ ಚಂದ ಉಟ್ಕೊಂಡ್ ಬರ್ರಿ, ಏನ್ ದಪ್ಪ ಕಾಣಿಸುತ್ತ ಸೀರೆ.
ಹ್ಞೂ ಅಲ್ಲಿ ಉಟ್ಕೊಂಡ್ ಬರ್ತಾಳಲ್ಲ.
ಅದೇ ಆಕಿನ ಇಲಿ ಗಿಲಿಗೆ ಎಲ್ಲ ಮಾಡಕತ್ತಲ್ಲ.
ಈಗ ಆರತಿ ಮಾಡಿ ಅವ್ರನ್ನ ಕಳಿಸ್ಬಿಡ್ಲೆ, ಅವ್ರು ನೀವ ತುಟ್ಕೊಂಬರ್ಲಿ.
ನೋಡಲ್ಲ.
ನಾ ಒಂದ ತಂದಿದ್ದೆ, ನಮ್ಮ ಅಕ್ಕ ಅದಾಳಲ್ಲ ಒಬ್ಬಾಕಿಗ್.
ಮಾಡ್ತೇನಲ್ಲ, ಇಬ್ರಿಗೆ ಮಾಡಮ್ಮ ನಾವಂತ.
ಈ ಕಡೆ ನೋಡಿ ಇಬ್ರು ಸ್ಮೈಲ್
ಬಿಡ್ರಿ, ಬಾಯ್ ಬಿಡ್ರಿ.
ಸ್ಮೈಲ್ ಸ್ಮೈಲ್. ಹಾ ಏ ನಂಗು ನೀನ
ನೀ ಮೊಬೈಲ್ ಆಡ್ತೀಗಿ ಸತಕ.
ಈರಮ್ಮ ಶಾರಮ್ಮ ಬಾರಿ ಮಾಡ್ಯಾರ ನಿಮ್ಮಿಬ್ರಿಗೆ.
ಏ ಖುಷಿ ಸಿಂಧು
ನೋಡು ರತ್ನಾಂದ ಚಂದ ಐತಂತಾರ ಎಲ್ಲರೂ ಸೇರಿ.
ಹಾಕಿದ ಹನ್ನೆರಡು ನೂರು.
ಹಾ ನೀ ಮೊಬೈಲ್ ಆಡ್ತಿರ್ತಿ ಸತಕ.
ಸ್ವಲ್ಪ ನಗರಿ ನೈತಿ
ಏ ನಕ್ಕ ನಕ್ಕ ಹಿಡ್ಕೊ ಹಿಡ್ಕೊ ಈಗ ಹಿಡ್ಕೊಂಬಿಡು.
ಹಿಡ್ಕ ಹಿಡ್ಕ ಉಟ್ಕೊಂಬಿಡ್ರಿ ಅಣ್ಣ. ಓ ಈಕಿನೂ ಎಟ್ಟು ಬೇವತ್ತಾವ ಓಡು ಕೊಳ್ಳೆನ್ ದಸ್ತಿ.
ಅಕ್ಕ ಅವ್ರ ಅತ್ತೇರಿಗೆ ಎಲ್ಲದಾರ ನೋಡು.
ಹ್ಞೂ ಬಿಚ್ಚ ಬಿಡು.
ಹಾ ಬಾರ್ಬೆ.
ಚೈನಾ ಹಾಕಿ ಇಬ್ರು ಜೋಡಿ, ಈ ಕಡೆ ಇಬ್ರು ಈ ಕಡೆ ಒಬ್ರು ನಿಂದ್ರ ಮಾರ್ತಿ ಮಾಡ್ಬಿಡ್ರಿ
ಅಲ್ಲಿ ಮಾಡ್ಸತಾರ ಅಂತಗ ಯಾಕ ಒಳಗ್ ಮಾಡ್ಸತಾರ ಅಂತ
ಜೋಡಿಲಿ. ಹಾ ಏನು ಅರ್ತ್ಯ ಇಲ್ಲಿ ಮಾಡ್ಲಿಲ್ಲನ?
ಸೀರೆ ಅತ್ತಿ ನಾ ಇಲ್ಲಿ ಅಲ್ಲೇ ಒಳಗಂತ. ಸರಿ ಸರಿ ನೀನು ಕುಂತ ಕೈ ಹಚ್ಬಿಡು ಬರುತ್ತೆ ಬಿಡೋಣ ಪಟ್ಟನ. ಯಾಕ ಯಾಕ ನೋಡ್ರಿ ನಡಿ ಆಚೆ ಕಡೆ. ಇಬ್ರು ಒಂದೊಂದ್ ಕಾಲ್ ಹಿಡಿತೀರ?
ಕುಂದ್ರ ಮಾಮ ನೀನು ಕುಂದ್ರ, ಇಬ್ರು ಕಾಣಿಸ್ತಾರ ಹುಡುಗಿಯರು.
ಹ್ಮ್ ಸರಿ ಸರಿ ಮುಗಿತಾಕ ಗಟ್ಟಿ ಹಾಕಿಲ್ಲ. ಇಬ್ರು ಒಂದೊಂದ್ ಹಿಡ್ಕೊಂಡ್ಬಿಡ್ರಿ. ಕುಂದ್ರು ಈಗ ಇಲ್ಲಿ ಇಲ್ಲಿ ತಾಟ್ನಾಗ ಅದಾವ ನೋಡಿ ಅಲ್ಲಿ ಆಳ್ಯಾಗ ಆಳ್ಯಾಗ ಅದಾವ ನೋಡಿ.
ಆ ಕಡೆಗೆ ಹುಡುಗಿಯರ್ದು ಆದ್ಗುಟ್ಟೆನ ಹಿಂದಗಡೆ ಮತ್ತು ನಮ್ಮವ್ವ ನೋಡ್ರಿ ರತ್ನಾಗ ಮತ್ತು ನಮ್ಮ ಮೈದ್ನವ್ರಿಗೆ ಅರ್ಬಿ ಮಾಡಿದರು. ಸೊ ಅದಾದ್ಮ್ಯಾಗ ರತ್ನಾರ ಅತ್ತಿ ನೋಡ್ರಿ ಇವರು, ಮಾವಾರು ಇಲ್ಲ, ಅವ್ರ ಅತ್ತಿಗೂ ಮಮ್ಮಿ ಆಯ್ರಿ ಮಾಡಾಕತ್ತಾರ. ಅಕ್ಕ ಸ್ನೇಹಾಗೂ ಕಾಲ್ಗೆಜ್ಜೆ ಕೊಡಿಸಿದಳು, ಖುಷಿಗೂ ಕಾಲ್ಗೆಜ್ಜೆ ತೊಗೊಂಬಂದಿದ್ದಾಳೆ ನೋಡ್ರಿ. ಖುಷಿಗೆ ಅಕ್ಕನೇ ತೊಗೊಂಡಿದ್ಲಲ್ಲೇ, ಸ್ನೇಹಗಂದ್ರೆ ಯಜಮಾನ್ರಿ ಬಂಗಾರ ಅಂಗಡಿ ಹೋಗ್ತಾರ ನಾನು ಅವ್ವ ಇಲ್ಲೇ ತೊಗೊಂಡು ಬಂದಿಡ್ರಿ, ಅಕ್ಕ ಅಮೌಂಟ್ ಕೊಟ್ಟಿದ್ಲು. ಒಟ್ಟಿನಲ್ಲಿ ಒಂದು ತಿಂಗಳದೊಳಗೆ ಎಲ್ಲ ಫಂಕ್ಷನ್ನು ಅದು ನನ್ನ ಮಗಳದು ತಂಗಿ ಮಕ್ಕಳದು ಹೆಂಗೆ ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಅಕ್ಕ ಮಾಮ ಫುಲ್ ಹ್ಯಾಪಿ ಹ್ಯಾಪಿ ನೋಡ್ರಿ. ಇಷ್ಟೊತ್ತಲ್ಲೇ ವಿಡಿಯೋ ನೋಡಕತ್ತೀರಲ್ಲ, ನಿಮಗೇನು ಅನ್ಸಕತ್ತಿತ್ತು ವಿಡಿಯೋ ನೋಡ್ರಿ? ಏನಾದರೂ ಒಂದು ಮನಸ್ಸಿನೊಳಗೆ ಒಂದು ಬಂದೇ ಬಂದಿರ್ತೈತಿ, ಬಟ್ ಆ ಕಮೆಂಟನ್ನು ಕಮೆಂಟ್ ಮಾಡಿ ನಮ್ಗೆ ಅಭಿಪ್ರಾಯನ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಕೊಡಿರಿ.
ನಮ್ದ ಯಾರು ತೆಗೀರಿಲ್ಲ. ಮಮ್ಮಿ ಮಮ್ಮಿ ಏ ಮಮ್ಮಿ ಇರ್ಲಿ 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 ಬೇಡ. ಎಂಗೇಜ್ಮೆಂಟ್ ಹಾಕೊಂಡೋಗಿ ಬರ್ತ ತಗೋ, ಅದು ಒಂದೇ ಐತಿ ಈಗ.
ಈಗ ಡೌನ್ ಮಾಡ್ರಿ, ಆರ್ತಿ ಆರ್ತಿ ತೆಳಗ್ ಮಾಡ್ರಿ. ಆ ಕಡೆ ಅವ್ರಿಗೆ ಅವ್ರಿಗೆ
ಅವ್ರ ಮಾರಿ ಕಾಣಂಗ್ ಬಗ್ ಬಗ್ ಮೇಲೆ
ತೆಳಗ್ ಮಾಡ್ರಿ, ತೆಳಗ.
ನೀವು ಬಗ್ರಿ, ಇಬ್ರು ಬಗ್ರಿ ನಾ. ಹ್ಞೂ ಹ್ಞೂ.
ನೀವು ನೋಡ್ರಿ ಏನ್ ಸರಿ ಆ ಕಡೆ ಆರ್ತಿ ತಗೋರಿ.
ಏ ಗಂಗಾ ಗಟ್ಟಿ ಹಿಡ್ಕೊನಿ.
ಹಾ, ಎರಡು ಕೈ ಹಿಡ್ರಿ, ಹಿಂಗ್ ಸೈಡ್.
ಸೀತಾ ಸರಿ ಮ ಸರಿ.
ಮಮ್ಮಿ ಮೊಬೈಲ್ ತಗೋ ನಿಂದು.
ಇವಾಗ
ಇಬ್ರಿಬ್ರು ಮೂರು ಮೂರು ಮಂದಿ ಹೋಗೋದು ಗೊತ್ತು. ಅಲ್ಲಿ ನಿಂತಾರಿ ಅವ್ರು ತೆಗೆದ ಮ್ಯಾಗ.
ಖುಷಿ. ಏ ಸಿಂಧು, ಕೈಯಾಗ ಕೊಡಂತ.
ಹುಡುಗನ್ ತಗೋರಿ, ಅದು ಯಾರ್ದ ಹುಡುಗ?
ಏ ಇಲ್ತ ತಮ್ಮ ಏ ಹಿಡ್ಕೊಳಕ್ ಹಿಡ್ಕೊ ಕೈ ತಗೋ ತಿಂತಾವ ತಿಂತಾವ ನಾವು ತಿಂತಾವ ಯಪ್ಪ ಇವು.
ಶಿವ
ಹನಿ ಮಾಮನ್ ಕೂಡ ಹತ್ತೈತೆ ಹತ್ತು.
ಅತ್ತಿ ಅಕ್ಕಾರ ನೋಡ್ರಿ ಹೊಸ ಅಕ್ಕಾರ ಬ್ಯಾಡ್ರಕ್ಕ.
ಮುಕುಲೆ ಮಾಡ್ಬಾರ್ದು ನೋಡವ, ನಾವು ಮಾಡಕ್ ಮಾಡೀವಿ ಅಲ್ಲ. ಮುಕುಲೆ ಆದ್ರ ಮತ್ತೆ ಎರಡು
ನನ್ನ ಬಗ್ಗಿಸ್ತಾನೆ ಇವ ಇವ ಲೇ ಡುಮ್ಮಿ. ಇವ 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 ಬರ್ರಿ.
ಬರ್ರಿ ಬರ್ರಿ.
ಹಾ
ಆಕೆ ನೋಡ್ತಾವ ಸಿಂಧಿ ಹೆಚ್ಚಿದ್ರ
ಹೌದು ಮತ್ತೆ.
ಸ್ವಲ್ಪ ಸೈಡ್ ಆಗ್ರಿ ಅಣ್ಣ, ಮುಂದ್ ಬರ್ರಿ.
ಇನ್ನೊಬ್ರು.
ಅದ ಇದು ತೆಗೀರಿ, ಅದು ಹಿಡ್ರಿ, ಕೈ ಹಿಡ್ರಿ. ಮುಂದ್ ಬರ್ರಿ, ಮುಂದ್. ನಾ ಸ್ವಲ್ಪ ಮುಂದಕ್ಕೆ ಬರ್ರಿ. ಚೇರ್ ಅಂತ.
ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಳಗೆ ಈ ಫಂಕ್ಷನ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿರಿ. ಎಲ್ರಿಗೂ ಸಿಗೋಣ, ಬಾಯ್.